ಕರ್ನಾಟಕದ ಸಮಸ್ತ ಒಳ ಮೀಸಲಾತಿ ಹೋರಾಟಗಾರರೆಲ್ಲರಿಗೂ ಕೂಡ ನಮಸ್ಕಾರ. ಜೈ ಭೀಮ್, ಜೈ ಮಾದಿಗ, ಜೈ ಜೈ ಮಾದಿಗ. ಬಂಧುಗಳೇ, ಬಹಳ ಸಂತೋಷ ಪಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಸರ್ಕಾರ ತನ್ನ ಕುರ್ಚಿ ಅಳ್ಳಾಡ್ತಾ ಇದೆಯೇನೋ ಅನ್ನೋ ರೀತಿಯಲ್ಲಿ ನಿನ್ನೆಯ ಪ್ರತಿಭಟನೆಯನ್ನ ತಾವೆಲ್ಲರೂ ಕೂಡ ವ್ಯಕ್ತಪಡಿಸಿದ್ದೀರಿ. ಬಹುಶಃ ರಾಜ್ಯ ಸರ್ಕಾರ ಅದೇನೋ ಅದರಿ ಅಳ್ಳಾಡಿ ಬೆದರಿ ಬೆಂಡಾಗಿ ಹೋಯ್ತು ಅಂತಾರಲ್ಲ, ಹಂಗೆ ಅದರಿ ಅಳ್ಳಾಡೋಗಿದೆ. ಇಡೀ ರಾಜ್ಯದಾದ್ಯಂತಹ ಪಕ್ಷಾತೀತವಾದಂತಹ ಹೋರಾಟಕ್ಕೆ ಏನ್ ಕರೆ ಕೊಡಲಾಗಿತ್ತು, ಅದನ್ನ ಬಹುಶಃ ಕರ್ನಾಟಕದ ಒಳ ಮೀಸಲಾತಿಯ ಹೋರಾಟದ ಇತಿಹಾಸದಲ್ಲಿ ದಾಖಲಾಗಿ ನಿಲ್ಲುವಂತಹ ಒಂದು ಚರಿತ್ರೆಯನ್ನ ಸೃಷ್ಟಿ ಮಾಡಿದೆ ಅನ್ನೋ ರೀತಿಯಲ್ಲಿ ಬೀದರ್ನಿಂದ ಕೋಲಾರದವರೆಗೂ, ಚಾಮರಾಜನಗರದಿಂದ ಬೀದರ್ವರೆಗೂ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಿನ್ನೆ ಒಳ ಮೀಸಲಾತಿ ಪರವಾದಂತಹ ಹೋರಾಟ, ಸರ್ಕಾರವನ್ನ ಎಚ್ಚರಿಸುವಂತಹ ಹೋರಾಟ ಮತ್ತು ಒಳ ಮೀಸಲಾತಿ ಪರವಾದಂತಹ ತೀರ್ಪು ಏನ್ ಸುಪ್ರೀಂ ಕೋರ್ಟ್ ಬಂತು, ಅದನ್ನ ಪುನಃ ಪುನಃ ಸರ್ಕಾರಕ್ಕೆ ಏನೋ ಕುಂಭಕರ್ಣ ನಿದ್ರೆಯಲ್ಲಿ ಮಲಗಿರುವಂತಹ ಈ ಸರ್ಕಾರಕ್ಕೆ ಮತ್ತೆ ಮತ್ತೆ ನೆನಪಿಸುವಂತಹ ಹೋರಾಟ, ಎಷ್ಟು ವೈವಿಧ್ಯಮಯವಾದಂತಹ ಹೋರಾಟ. ಕರ್ನಾಟಕದ ಹೋರಾಟಗಳ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲನ್ನ ಸೃಷ್ಟಿ ಮಾಡಿದಂತಹ ಹೆಗ್ಗಳಿಕೆ ಕರ್ನಾಟಕದ ಸಮಸ್ತ ಒಳ ಮೀಸಲಾತಿ ಹೋರಾಟಗಾರರಿಗೆ ಸಲ್ಲಲೇಬೇಕು. ಎಲ್ಲಾ ಜಿಲ್ಲೆಗಳಲ್ಲೂ ಏನು ಕರೆ ಕೊಡಲಾಗಿತ್ತು, ತಲೆಯನ್ನ ಬೋಳ್ಸ್ಕೊಳ್ಳಿ, ಹಾಗೆ ಅರೆಬೆತ್ತಲೆ ಮೆರವಣಿಗೆಯನ್ನ ಮಾಡಿ, ಮತ್ತು ಈ ಸರ್ಕಾರ ನಮ್ಮ ಪಾಲಿಗೆ ಸತ್ತೋಗಿದೆ, ಒಂದು ವರ್ಷದಿಂದ ನಮ್ಮ ಬದುಕನ್ನ ಬರ್ಬಾದ್ ಮಾಡ್ತಾ ಇದೆ, ನಮ್ಮ ಯುವಕರ ಭವಿಷ್ಯ ಮಣ್ಣಾಗ್ತಾ ಇದೆ, ಆ ತಂದೆ ತಾಯಿಗಳ ಕನಸು ಕಮರಿ ಹೋಗ್ತಾ ಇದೆ, ಒಂದು ವರ್ಷದಿಂದ ಅವ್ರ ಏಜ್ ಬಾರ್ ಆಗ್ತಾ ಇದೆ, ಮತ್ತೆ ಇನ್ಯಾವತ್ತೂ ಕೂಡ ಅವ್ರ ಜೀವಮಾನದಲ್ಲಿ ಸರ್ಕಾರಿ ಕೆಲಸದ ಕನಸನ್ನೇ ಕಾಣಕ್ಕಾಗದೇ ಇರುವಂತಹ ಒಂದು ದರಿದ್ರ ಪರಿಸ್ಥಿತಿಯನ್ನ ತಂದು ಬಿಟ್ರಲ್ಲ ನೀವು ಸರ್ಕಾರದವರೇ. ಸರ್ಕಾರಿ ಕೆಲಸ ಬಿಟ್ರೇನು, ಬೇರೆ ಏನ್ ಬೇಕಾದ್ರೂ ಮಾಡ್ಬೋದಲ್ಲ, ಮಾಡ್ಬೋದು. ಆದ್ರೆ ಅವರು ಎಷ್ಟು ಶ್ರಮ ವಹಿಸಿ ಕನಸುಗಳನ್ನ ಕಟ್ಕೊಂಡು ನಾನು ಇಂಥದ್ದೇ ಆಗ್ಬೇಕು, ನಾನೊಬ್ಬ SI ಆಗ್ಬೇಕು, ನಾನು KAS ಆಗ್ಬೇಕು, ನಾನು IPS ಆಗ್ಬೇಕು, ಏನೇನೋ ಕನಸುಗಳನ್ನ ಕಟ್ಕೊಂಡು ಅವರು ಜೀವಮಾನ ಪೂರ್ತಿ ಅವರ ತಂದೆ ತಾಯಿಗಳ ಕನಸಿನಲ್ಲಿ ಇವರು ಹುಡ್ತಾ ಇದ್ರಲ್ಲ, ಎಷ್ಟು ಶ್ರಮ ವಹಿಸಿದ್ರಲ್ಲ, ಅದೆಲ್ಲವನ್ನೂ ಮಣ್ಣು ಮಾಡ್ಬಿಟ್ರಲ್ಲ. ಅಂತ ಸಂದರ್ಭದಲ್ಲಿ ನಿಮ್ಮನ್ನು ಎಚ್ಚರಿಸೋದಕ್ಕೆ ಇವತ್ತು ಒಳ ಮೀಸಲಾತಿ ಹೋರಾಟಗಾರರು ಪಣ ತೊಡಬೇಕಾಯ್ತು. ಅರೆಬೆತ್ತಲೆ ಮೆರವಣಿಗೆ ಮಾಡಿದ್ರು, ನಮ್ಮ ಪಾಲಿಗೆ ನೀವು ಬದುಕಿಲ್ಲ ಸರ್ಕಾರ, ನೀವು ಸತ್ತೋಗಿದ್ದೀರಿ, ನಮ್ಮ ಕನಸುಗಳನ್ನ ಸಾಯಿಸಿ ನೀವು ಸತ್ತೋಗಿದ್ದೀರಿ ಅಂತ ಹೇಳ್ಬೇಕಾಯ್ತು. ಅರೆಬೆತ್ತಲೆ ಮೆರವಣಿಗೆ ಮಾಡ್ಬೇಕಾಯ್ತು, ನಿಮ್ ಶವ ಹೊರಬೇಕಾಯ್ತು, ತಲೆ ಬೋಳ್ಸ್ಕೊಳ್ಬೇಕಾಯ್ತು. ಎಷ್ಟು ಜಿಲ್ಲೆಗಳು, ಬೀದರ್, ಗುಲ್ಬರ್ಗ, ರಾಯಚೂರ್, ಹಾಸನ್, ಕೊಪ್ಪಳ, ಮಂಡ್ಯ, ಮೈಸೂರು, ಚಾಮರಾಜನಗರ, ತುಮಕೂರು, ದಾವಣಗೆರೆ, ಚಿತ್ರದುರ್ಗ, ಕೋಲಾರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಒಂದಾ ಎರಡ ಯಾವ ಜಿಲ್ಲೆ ಅಂತ ಹೇಳಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಸರ್ಕಾರದ ವಿರುದ್ಧ ಬಹಳ ದೊಡ್ಡ ಪ್ರತಿರೋಧವನ್ನು ಒಡ್ಡಿದ್ದೀರಿ. ನಿಮ್ಮೆಲ್ರಿಗೂ ಮತ್ತು ಈ ಹೋರಾಟದ ಕರೆಗೆ ಸ್ಪಂದಿಸಿದಂತಹ, ಅದು ಪಕ್ಷಾತೀತವಾಗಿ ಈ ಸಾರಿ KH ಮುನಿಯಪ್ಪನವರು ಹೇಳ್ತಾ ಇದ್ರು, ಆಂಜನೇಯವರು ಹೇಳ್ತಾ ಇದ್ರು, ಹೋರಾಟ ಮಾಡುವ ಅಗತ್ಯ ಇಲ್ಲ, ನಮ್ಮ ಸರ್ಕಾರ ಮಾಡುತ್ತೆ ಅಂತ. ಆದ್ರೆ ಇವ್ರ ಮಾತು ಯಾರಾದ್ರೂ ಕೇಳಿದ್ರ? KH Muniyappa press meet ಮಾಡ್ಕೊಂಡು ಇಡೀ ಊರು ಊರೇ ತಿರುಗಿದ್ರು, ಪ್ರೆಸ್ ಏನೋ ಹೋರಾಟ ಬೇಡ ಹೋರಾಟ ಬೇಡ ಅಂತ. ನಿಮ್ಮ ಮಾತನ್ನ KH ಮುನಿಯಪ್ಪನವರೇ, ನಿಮ್ಮ ಮಾತನ್ನ ಕಾಂಗ್ರೆಸ್ನವರು ಕೂಡ ಕೇಳಲಿಲ್ಲ. ಯಾಕೆ ಅಂತಂದ್ರೆ ಎಲ್ಲ ನನ್ನ ಮಾದಿಗ ಸಮುದಾಯದ ಜನರಿಗೆ ನಿಮ್ಮ ಪಕ್ಷಕ್ಕಿಂತ ಹೆಚ್ಚಾಗಿ ತನ್ನ ಸಮುದಾಯದ ಭವಿಷ್ಯ ಮುಖ್ಯ ಅನ್ನಿಸ್ತು. ಹಾಗಾಗಿ ಕಾಂಗ್ರೆಸ್, JDS, BJP, BSP ಯಲ್ಲೂ ಕೂಡ, BSP ಅಧಿನಾಯಕಿ ಮಾಯಾವತಿ ಅವರು ಒಳ ಮೀಸಲಾತಿ ಪರವಾಗಿಲ್ಲ ನಾನು ಅಂದ್ರು ಕೂಡ BSP ಅವರು ಕೂಡ ಇದರಲ್ಲಿ ಭಾಗವಹಿಸಿದ್ರು, SDPIನವರು ಭಾಗವಹಿಸಿದ್ರು, ಆಮ್ ಆದ್ಮಿ ಪಾರ್ಟಿಯವರಿದ್ರು, KRS ಪಾರ್ಟಿಯವರಿದ್ರು, ಸಮಸ್ತ ಎಲ್ಲರೂ ಕೂಡ. BJಪಿಯವರು ಕರೆ ಕೊಟ್ಟರು, ಕಾಂಗ್ರೆಸ್ನವರು ಇದಕ್ಕೆ ಸೇರ್ಕೊಂಡ್ರು, ಪಕ್ಷಾತೀತವಾಗಿ ಮತ್ತು ಸಂಘಟನೆಗಳು ಎಲ್ಲವೂ ಕೂಡ ವಿವಿಧ ಸಂಘಟನೆಗಳೆಲ್ಲವೂ ಕರೆ ಕೊಟ್ಟರು. ಎಲ್ಲರ ಕರೆಗೂ ಹೋಗೊಟ್ಟು ಇವತ್ತು ಈ ಹೋರಾಟವನ್ನ ಗೆಲ್ಸಿದಿರಿ. ನಿಮ್ಮೆಲ್ಲರ ಪಾದಗಳಿಗೆ ಶರಣು. ಹಾಗಂತ ಮೈ ಮರೆಯೋದು ಬೇಡ. 4ನೇ ತಾರೀಕು ಏನು ವರದಿ ಮಂಡನೆ ಆಗ್ತಾ ಇದೆ. ವರದಿ ಮಂಡನೆ ಆಗಿದ ತಕ್ಷಣವೇ ದಯವಿಟ್ಟು ಹೇಳ್ತೀನಿ, ಸಂಭ್ರಮ ಏನ್ ಪಡಕ್ ಹೋಗ್ಬೇಡಿ. ಯಾರು ಕೂಡ ತಗೊಂಡೋಗಿ ಮುಖ್ಯಮಂತ್ರಿನ ಹುಡಿಕೊಂಡೋಗಿ ಅವ್ರ ಬಾಯಿಗೆ ಸ್ವೀಟ್ ಇಟ್ಟು ಬರಬೇಡಿ. ವರದಿ ಮಂಡನೆ ಆಗಿದ ಕೂಡಲೇ ಜಾರಿ ಆಗ್ಬಿಡ್ತು ಅನ್ನುವಂತ ಮೈ ಮರೆಯೋದು ಬೇಡ. ಅಲ್ಲಿಂದ ಆಚೆಗಿದೆ ಹೋರಾಟ. ಯಾಕೆಂದ್ರೆ ವರದಿಲಿ ಏನ್ ಬಂತು ಅಂಕಿಅಂಶಗಳು ನೋಡ್ಬೇಕು, ಎಷ್ಟು ಪರ್ಸೆಂಟ್ ಹೇಳಿದಾರೆ ನೋಡ್ಬೇಕು, ಅದನ್ನ ಜಾರಿ ಎಷ್ಟು ಬೇಗ ಮಾಡ್ಬೇಕು. 7ನೇ ತಾರೀಕು ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ ಅಲ್ಲಿ ಮಂಡಿಸಿ ಅಂಗೀಕಾರ ಆಗ್ಬೇಕು. 11ನೇ ತಾರೀಕು ಸೆಷನ್ ಇದೆ, ಸೆಷನ್ ಅಲ್ಲಿ ನಿರ್ಧಾರ ಆಗ್ಬಿಡ್ಬೇಕು, ಜೀವ ಬರ್ಬೇಕು. ಅಲ್ಲಿವರೆಗೂ ನಾವು ಮಲಗುವಂಗಿಲ್ಲ, ಸಂಭ್ರಮ ಪಡಂಗಿಲ್ಲ. ಮೈ ಮರೆತು ಈ ಕಾಂಗ್ರೆಸ್ನವರ ತಾಳಕ್ಕೆ ಕುಣಿದು ಯಾವ್ದಾದ್ರು ಒಂದು ಗುಂಪು ಹೋಗಿ ಮುಖ್ಯಮಂತ್ರಿ ಬಾಯಿಗೆ ಮಿಠಾಯಿ ಇಟ್ಟು ಬರುವಂತಹ ತಪ್ಪನ್ನ ಮಾತ್ರ, ಅದು ಕೇವಲ ತಪ್ಪಾಗೋದಲ್ಲ, ಸಮುದಾಯವನ ಭವಿಷ್ಯವನ್ನ ಸಾಯಿಸುವಂತ ಒಂದು ತೀರ್ಮಾನ ಆಗ್ತದೆ. ಆ ತೀರ್ಮಾನಕ್ಕೆ ಯಾರು ಹೋಗ್ಬೇಡಿ. ಒಳ ಮೀಸಲಾತಿಯ ಹಕ್ಕಿನ ಆದೇಶ ಪತ್ರ ನಮಗ್ ಬರೋವರೆಗೂ ಕೂಡ ನಾವ್ಯಾರು ಮೈ ಮರೆಯೋದ್ ಬೇಡ. ಮತ್ತೊಮ್ಮೆ ತಮ್ಮೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ನಿಮ್ಮೆಲ್ರಿಗೂ ಜೈ ಭೀಮ್ ಹೇಳ್ತಾ, ಜೈ ಮಾದಿಗ, ಜೈ ಜೈ ಮಾದಿಗ ಅಂತ ಹೇಳ್ತಾ, ನಿಮ್ಮೆಲ್ಲರ ಹೋರಾಟದ ಸಹಭಾಗಿತ್ವಕ್ಕೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶುಭವಾಗಲಿ. ಜೈ ಭೀಮ್, ಜೈ ಜೈ ಮಾದಿಗ.